ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಹರ್ಯಂಕ ವಂಶದ ಪ್ರಮುಖ ರಾಜರು ಯಾರು? ಬಿಂಬಸಾರ ಮತ್ತು ಅಜಾತಶತ್ರು. ಎರಡನೇ ಪ್ರಶ್ನೆ, ನಂದ ವಂಶದ ಸಂಸ್ಥಾಪಕರು ಯಾರು? ಮಹಾಪದ್ಮಾನಂದ. ಮೂರನೇ ಪ್ರಶ್ನೆ, ಮೌರ್ಯ ವಂಶದ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ನಾಲ್ಕನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಮಗಧದಲ್ಲಿ. ಪ್ರಶ್ನೆ, ಚಂದ್ರಗುಪ್ತನು ಯಾವ ಇಸವಿಯಲ್ಲಿ ಪಾಟಲಿಪುತ್ರವನ್ನು ಗೆದ್ದನು? ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೊಂದರಲ್ಲಿ. ಆರನೇ ಪ್ರಶ್ನೆ, ನಂದರ ಪತನಕ್ಕೆ ಕಾರಣವಾದ ಅಂಶ ಅವರ ದುರಾಡಳಿತ. ಏಳನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ಸೋಲಿಸಿದ ಗ್ರೀಕ್ ಅಧಿಕಾರಿ ಯಾರು? ಸೆಲ್ಯೂಕಸ್. ಎಂಟನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದ ಗ್ರೀಕ್ ರಾಯಭಾರಿ ಯಾರು? ಮೆಗಸ್ತಾನಿಸ್. ಒಂಬತ್ತನೇ ಪ್ರಶ್ನೆ, ಮೆಗಸ್ತಾನಿಸ್ ಬರೆದ ಪುಸ್ತಕದ ಹೆಸರು ಇಂಡಿಕಾ. ಹತ್ತನೇ ಪ್ರಶ್ನೆ, ಕೌಟಿಲ್ಯನ ಇನ್ನುಳಿದ ಹೆಸರುಗಳೆಂದರೆ ವಿಷ್ಣುಗುಪ್ತ, ಚಾಣಕ್ಯ. ಹನ್ನೊಂದನೇ ಪ್ರಶ್ನೆ, ಅರ್ಥಶಾಸ್ತ್ರ ಗ್ರಂಥವು ಯಾವುದರ ಕುರಿತಾದ ಗ್ರಂಥವಾಗಿದೆ? ರಾಜನೀತಿ. ಹನ್ನೆರಡನೇ ಪ್ರಶ್ನೆ, ಯಥಾ ರಾಜ ತಥಾ ಪ್ರಜೆ ಎಂಬುದು ಯಾರ ಅಭಿಪ್ರಾಯವಾಗಿತ್ತು? ಕೌಟಿಲ್ಯ. ಹದಿಮೂರನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರ ವಹಿಸಿಕೊಂಡ ರಾಜ ಯಾರು? ಬಿಂಬಸಾರ. ಹದಿನಾಲ್ಕನೇ ಪ್ರಶ್ನೆ, ಮಸ್ಕಿ ಶಾಸನದಲ್ಲಿ ಅಶೋಕನನ್ನು ಏನೆಂದು ಗುರುತಿಸಲಾಗಿದೆ? ದೇವನಾಪ್ರಿಯ ಮತ್ತು ಪ್ರಿಯದರ್ಶಿ. ಹದಿನೈದನೇ ಪ್ರಶ್ನೆ, ಬುದ್ಧನು ಉಪದೇಶಿಸಿದ ಮೊದಲ ಸ್ಥಳ ಯಾವುದು? ಉತ್ತರ ಪ್ರದೇಶದ ಸಾರನಾಥ. ಹದಿನಾರನೇ ಪ್ರಶ್ನೆ, ಮೂರನೇ ಬೌದ್ಧ ಮಹಾಸಮ್ಮೇಳನವನ್ನು ಅಶೋಕನು ಎಲ್ಲಿ ಏರ್ಪಡಿಸಿದ? ಪಾಟಲಿಪುತ್ರ. ಹದಿನೇಳನೇ ಪ್ರಶ್ನೆ, ಅಶೋಕನು ವಿಶ್ವದ ಗಣ್ಯ ಚಕ್ರವರ್ತಿ ಎಂದು ಕರೆದವರು ಯಾರು? H G Wells. ಹದಿನೆಂಟನೇ ಪ್ರಶ್ನೆ, ಹತ್ತಿಯನ್ನು ಮರದ ಮೇಲೆ ಬೆಳೆಯುವ ಒಂದು ವಿಧದ ಉಣ್ಣೆ ಎಂದು ಕರೆದವರು ಗ್ರೀಕ್ ಲೇಖಕ ಹೆರೋಡೋಟಸ್. ಹತ್ತೊಂಬತ್ತನೇ ಪ್ರಶ್ನೆ, ಮೌರ್ಯ ವಂಶದ ಕೊನೆಯ ದೊರೆ ಬೃಹದ್ರಥನನ್ನು ಕೊಂದಿದವರು ಯಾರು? ಪುಷ್ಯಮಿತ್ರ. ಇಪ್ಪತ್ತನೇ ಪ್ರಶ್ನೆ, ರಾಜ್ಯ, ಉತ್ತರಪಥ, ಅವಂತಿ ಮತ್ತು ದಕ್ಷಿಣಪಥ ಈ ನಾಲ್ಕು ಪ್ರಾಂತ್ಯಗಳು ಯಾರ ಕಾಲದಲ್ಲಿ ಇದ್ದವು? ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.